ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮಾವ, ದಯವಿಟ್ಟು ಮಾವ, ಅವ್ರಿಗೆ ಕೊಡಬೇಕಾಗಿರೋ ಆ ಮೀನಾ ಅವ್ರ ದುಡ್ಡನ್ನ ನಾನೇ ಕೊಡ್ತೀನಿ. ಆ ದುಡ್ಡನ್ನು ಕೊಡೋ ಜವಾಬ್ದಾರಿ ನಂದು, ಆದರೆ ನನಗೆ ಸ್ವಲ್ಪ ಟೈಮ್ ಕೊಡೋದು ಕೇಳಿ ಮಾವ ಅಂತ ಹೇಳಿ ಹೇಳ್ತಾಳೆ. ಆಗ ಸೂರ್ಯ ಅಂತ ಹೇಳಿದಾಗ, ಆಯ್ತಪ್ಪ ಆಯಿತು ಕೊಡ್ತೀನಿ, ಟೈಮ್ ಕೊಡ್ತಾ ಇದ್ದೀನಿ ಪೌಡ್ರು. ನಾನು ಟೈಮ್ ಕೊಡ್ತಾ ಇರೋದು ಈ ನನ್ನ ಮಗನ ಮುಖ ನೋಡ್ಕೊಂಡಲ್ಲ, ನಿನ್ನ ಮುಖ ನೋಡಿಕೊಂಡು. ಏನಾದರೂ ದುಡ್ಡು ಕೊಡಲಿಲ್ಲ ಅಂತ ಇಟ್ಕೋ, ಇವಾಗ ಎರಡು ದಿನದಿಂದ ಬಿದ್ದಿದ್ದಾವಲ್ಲ ಅವಲ್ಲ ರೋಡ್ ರೋಡಲ್ಲಿ ನಾ ನಾಯಿಗೆ ಓಡಾಡಿಸ್ಕೊಂಡು ಹೊಡಿತಾರಲ್ಲ ಹಂಗೆ ಹೊಡಿತೀನಿ ತಿಳ್ಕೊ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನಡಿಯಮ್ಮ ಅಂತ ಹೇಳಿ ಹೋಗಿ ಮೀನಾ ಮತ್ತು ಸೂರ್ಯ ಹೊರಗಡೆ ಹೋಗ್ತಾರೆ. ಹಾಗೆ ರವಿ ಶ್ರುತಿನೂ ಹೋಗ್ತಾರೆ. ಅವರಪ್ಪನೂ ಕೂಡ ಎದ್ದು ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ರೋಹಿಣಿ ಅಂತ ಹೇಳಿ ಬಂದು ನಿಂತ್ಕೋತಾನೆ ಪಕ್ಕಕ್ಕೆ. ಅವಳು ಛೀ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಬಳೆಗಳನ್ನ ತಗೊಂಡು ಅವ್ರ ಅತ್ತೆ ಕೊಡೋದಕ್ಕೆ ಅಂತ ಹೇಳಿ ಬರ್ತಾರೆ. ಬಾಗಿಲು ನಾಕ್ ಮಾಡ್ತಾರೆ. ಕಸ್ತೂರಿ ಬಂದು ತೆಗಿತಾರೆ. ಆಗ ಬಾ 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 ಅಂತ ಹೇಳಿ ಬರ್ತಾನೆ. ಅಮ್ಮ ಯಾಕಮ್ಮ ನನ್ನ ಮೇಲೆ ಬೇಜಾರಾ ಅಂತ ಹೇಳಿದಾಗ, ತಪ್ಪೆಲ್ಲ ನಂದೇ ಅನ್ನ ಅಲ್ವೇನಮ್ಮ ಅಂತ ಹೇಳಿ ಹೇಳ್ತಾನೆ. ಕೆನೆಗೊಂದು ರಪ್ಪ ಅಂತ ಹೊಡೆದ್ಬಿಡ್ತಾಳೆ. ನಿಂದೆ ನಿಂದೆ ಕಣೋ, ನಿಂದೆ ಎಲ್ಲ ತಪ್ಪು. ನನ್ನ ಮಗ ನಿನಗಿರೋ ಬುದ್ಧಿಗೆ ನೀನು ಓದಿರೋದಕ್ಕೆ ನನ್ನನ್ನು ಎಲ್ಲೋ ಇಟ್ಟಿರ್ತಾನೆ ಅಂತ ಹೇಳಿ ನಿನ್ನನ್ನೇ ಅತಿ ಹೆಚ್ಚಾಗಿ ಪ್ರೀತಿ ಮಾಡಿದೆ ನೋಡು, ಅದಕ್ಕೆ ನೀನು ನನಗೆ ಕೊಟ್ಟಿರೋ ಬಹುಮಾನ ಇದು. ಇದು ನನಗೆ ಆಗಬೇಕಾಗಿದ್ದೆ. ಅವರಿಬ್ಬರನ್ನ ಬಿಟ್ಟು ನಿನ್ನೆ ಹೆಚ್ಚಾಗಿ ಪ್ರೀತಿಸಿ ನಂಬಿ ಎಲ್ಲನೂ ಮಾಡಿದೆ ನೋಡು, ಮಗ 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 ಅಂತ ಹೇಳಿ, ಅದಕ್ಕೆ ಅದಕ್ಕೆ ನನಗಿದೆಲ್ಲ ಆಗಬೇಕಾಗಿರೋದು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಬನ್ನಿ ಅಂತ ಹೇಳಿ, ಅತ್ತೆ ತಗೊಳ್ಳಿ ಅತ್ತೆ, ನೀನು ಯಾಕೆ ಇದನ್ನು ತಗೊಂಡು ಬಂದೆ, ನಾನು ಅದನ್ನು ಹೂ ಮಾರೋಳ ಮುಖದ ಮೇಲೆ ಬಿಸಾಕಿದ್ದೆ ತಾನೇ ಅಂತ ಹೇಳಿದಾಗ, ಇಲ್ಲ ಅತ್ತೆ, ನಾವು ಅದನ್ನು ಕೊಡಬೇಕಾಗಿರೋದು, ಮನೋಜ್ ಅವ್ರು ಮಾಡಿರೋ ತಪ್ಪಿಗೆ ನೀವು ಯಾಕತ್ತೆ ನಿಮ್ಮ ಬಳೆಗಳನ್ನ ಕೊಡ್ತೀರಾ, ಇದನ್ನು ನೀವು ತಗೊಳ್ಳಿ, ನಾನು ಅವರಿಗೆ ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡಿದ್ದೀನಿ, ನಾನು ಒಂದು ಸಲ ಅವಳ ಮೇಲೆ ಮುಖದ ಮೇಲೆ ಬಿಸಾಕಿದ ಮೇಲೆ ಅದನ್ನು ತಿರುಗು ನೋಡೋದಿಲ್ಲ ಅಂತ ಹೇಳ್ತಾಳೆ. ಇಲ್ಲ ಅತ್ತೆ, ಈ ಬಳೆಗಳನ್ನ ನೀವು ತಗೊಳ್ಳಿ, ಅವ್ರು ಈ ಬಳೆಗಳನ್ನ ಬೇಡ ಅಂತ ಹೇಳಿಬಿಟ್ರು, ಅದಕ್ಕೆ ನಾನೇ ದುಡ್ಡು ಕೊಡ್ತೀನಿ ಅಂತ ಹೇಳಿರೋದು ಅಂತ ಹೇಳಿ ಹೇಳ್ತಾಳೆ. ಆಗ ಇದು ನನಗೆ ಬೇಕಾಗಿಲ್ಲ ಅಂತ ಹೇಳಿ ಹೇಳ್ತಾಳೆ. ಶಾಂತಿ, ಯಾಕೆ ಹಾಗೆಲ್ಲ ಮಾತಾಡ್ತಾ ಇದೀಯಾ, ಅವರೇ ದುಡ್ಡು ಕೊಡ್ತೀನಿ ಅಂತ ಹೇಳಿದಾರಲ್ವಾ, ತಗೊಳ್ಳಿ ಅಂತ ಹೇಳಿದಾಗ, ಛೀ, ಅವಳಿಗೆ ಕೊಟ್ಟಿರೋ ಬಳೆಗಳನ್ನ ನಾನು ತಗೋತೀನ, ಇದನ್ನು ನಾನೇ ಅವಳಿಗೆ ಕೊಟ್ಟಿರೋ ಭಿಕ್ಷೆ ಅಂತ ಹೇಳಿ ಅವಳಿಗೆ ಕೊಡೋಗು ಅಂತ ಹೇಳಿ ಹೇಳ್ತಾಳೆ. ಅತ್ತೆ ಬೇಡ ಅತ್ತೆ, ಇದನ್ನ ನೀವೇ ತಗೊಳ್ಳಿ, ಕಬೋರ್ಡಲ್ಲಿ ಇಟ್ಟಿರ್ತೀನಿ, ನಿಮ್ಗೆ ಯಾವಾಗ ಹಾಕೋಬೇಕು ಅನಿಸುತ್ತೆ ಆವಾಗ ಹಾಕೊಳ್ಳಿ ಅತ್ತೆ ಅಂತ ಹೇಳಿ ಅಲ್ಲಿ ಇಟ್ಟೋಗ್ತಾಳೆ. ಆಗ ರೋಹಿಣಿ ಅಂತ ಹೇಳಿದಾಗ ಏನು ಅಂತ ಹೇಳಿ ಅಲ್ಲೇ ನಿಂತ್ಕೊಂಡಿರ್ತಾಳೆ. ಏ ಕಸ್ತೂರಿ, ನನ್ನ ಮನ್ಸಿಗೆ ಯಾಕೋ ನೆಮ್ಮದಿನೇ ಇಲ್ಲ ಕಣೆ, ಸಮಾಧಾನನೇ ಇಲ್ಲ, ಹೊರ್ಗಡೆ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನಿಸ್ತಾ ಇದೆ, ನಾನು ಹೋಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರ್ತೀನಿ, ನೀನು ಹೊರ್ಗಡೆನೇ ಕಾಯ್ತಾ ಇರು ಅಂತ ಹೇಳಿದಾಗ, ಸರಿ ಕಣೆ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ರೋಹಿಣಿ, ಯಾಕೆ ಮನೋಜ್ ಬೇಜಾರಾಗಿದ್ದೀರಾ, ಅಮ್ಮ ಹಾಗಂದರು ಅಂತನಾ ಅಥವಾ ಅಪ್ಪ ಬೈದರು ಅಂತನಾ? ಅದಲ್ಲ ರೋಹಿಣಿ, ಅದಕ್ಕೋಸ್ಕರ ಅಲ್ಲ, ಅಮ್ಮನ ಬಳೆನೇ ಕೊಡ್ಬೋದಾಗಿತ್ತಲ್ವಾ, ಮತ್ತ್ಯಾಕೆ ನೀನು ನಾವೇ ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡೆ ಅಂತ ಹೇಳಿದಾಗ, ಛೀ ಥೂ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಹೈ, ನಾನೇನು ತಪ್ಪು ಹೇಳ್ದೆ, ಯಾಕೆ ಇವರೆಲ್ಲರೂ ಹೀಗಾಡ್ತಾರೆ, ಒಳ್ಳೇದು ಮಾಡೋದಕ್ಕೋದ್ರೆ ಇವ್ರಿಗೆ ಯಾರಿಗೂ ಏನೂ ಅರ್ಥನೇ ಆಗಲ್ಲಪ್ಪ ಅಂತ ಹೇಳಿ ಅನ್ಕೋತಾನೆ. ಅಡುಗೆ ಮನೆಯಲ್ಲಿ ಸೂರ್ಯ, ಮೀನಾ ಮತ್ತು ಶ್ರುತಿ ಮೂರು ಜನ ಕೂಡ ಮಾತಾಡ್ತಾ ಇರ್ತಾರೆ.
ಶ್ರು ಮೀನಾ ಅವರೇ, ನೀವು ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ದೀರಾ? ಯಾಕೆ ಈ ಥರ ಎಲ್ಲ ಬೇಜಾರು ಮಾಡ್ಕೊಂಡಿದ್ದೀರಾ? ಆಗಿರೋದೆಲ್ಲ ಆಗೋಯ್ತಲ್ವಾ, ಬಿಟ್ಬಿಡಿ, ಇವಾಗ ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದಾರಲ್ವಾ ಅಂತ ಹೇಳಿ ಹೇಳ್ತಾರೆ. ಆಗ ಅದು ಹಾಗಲ್ಲ ಶ್ರುತಿ, ಒಡವೆ ವಿಚಾರ ಇಷ್ಟೆಲ್ಲ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಈ ರೀತಿ ಅತ್ತೆ ಮಾವಂಗೆ ವೈಮನಸ್ಸೆ ಬರುತ್ತೆ ಅಂದರೆ ನಾನು ಇದನ್ನು ಇಷ್ಟು ದೊಡ್ಡದು ಮಾಡ್ತಾರೆ ಅಂತ ಅಂದ್ಕೊಂಡು ಇದ್ದಿಲ್ಲ, ಬಿಡ್ತಾನೂ ಇರಲಿಲ್ಲ ಅಂತ ಹೇಳ್ತಾಳೆ. ನೋಡಿ, ಇವಾಗ ತಪ್ಪಾಗಿರೋದು ನಿಮ್ಮಿಂದಲ್ಲ, ಆ ಮನೋಜ್ ಅವರಿಂದ. ಅದಕ್ಕೆ ನೀವೇನು ಮಾಡೋದಕ್ಕಾಗುತ್ತೆ? ಯಾಕೆ ಶ್ರುತಿ ಎಲ್ಲದಕ್ಕೂ ನಾನೇ ಕಾರಣ, ನನ್ನಿಂದನೇ ಆಗಿದ್ದು ಅನ್ನೋ ಥರ ಆಗುತ್ತೆ. ಯಾಕೆ ನಾನೇನು ತಪ್ಪು ಮಾಡಿದ್ದೀನಿ ಅಂತ ಹೇಳಿ ಕೇಳ್ತಾಳೆ. ಯಾಕೆ ಅಂತ ಅಂದರೆ ನೀನು ಅಂದಂಗೆಲ್ಲ ಅನ್ನಿಸ್ಕೊಂಡು ಅವ್ರು ಹೇಳಿದ್ದನ್ನೆಲ್ಲ ಮಾಡ್ಕೊಂಡು ಹೋಗಿರ್ತೀಯಲ್ಲ, ಅದಕ್ಕೆ ನೀನು ತಿರುಗಿಸಿ ಮಾತಾಡಿದರೆ ನಿನ್ನ ಸಹವಾಸಕ್ಕೆ ಯಾರೂ ಬರಲ್ಲ. ಈಗ ನಮ್ಮ ಮೈಕಮ್ಮನ ಕೇಳು, ಮೈಕಮ್ಮ ನಿನ್ಗೆ ಯಾರಾದರೂ ಬೈದರೆ ಸುಮ್ಮನಿರ್ತೀಯಾ ಅಂತ ಹೇಳಿದಾಗ, ಇಲ್ಲಪ್ಪ ನಾನು ಸುಮ್ಮನಿರಲ್ಲ, ನಾನೇನಾದರೂ ತಪ್ಪು ಮಾಡಿದೆ ನನಗೆ ಬೈತು ಅಂತಂದರೆ ಅದಕ್ಕೆ ಹತ್ತು ಮಾಸ್ ಮಾತನ್ನು ಸೇರಿಸ್ಬಿಟ್ಟು ಅವ್ರಿಗೆ ವಾಪಸ್ ಕೊಡ್ತೀನಿ. ಇದು ಬುದ್ಧಿವಂತರ ಲಕ್ಷಣ ಅಂದರೆ ನೋಡಿ ಕಲ್ತ್ಕೋ. ಹಂಗೆ ಕಣೆ, ಯಾವತ್ತೂ ಅನ್ನಿಸ್ಕೊಂಡು ಬದುಕಬಾರ್ದು, ತಿರುಗ್ಸ್ ಅಂತ ಇರಬೇಕು, ಆಗಲೇ ಅವ್ರು ನಿನ್ನ ಬುಡಕ್ಕೆ ಬರಲ್ಲ. ನೀನು ಏನು ಮಾತಾಡಲ್ಲ, ಅಂದಂಗೆಲ್ಲ ಅನ್ನಿಸ್ಕೋತೀಯ, ಬೈದಂಗೆಲ್ಲ ಬೈಸ್ಕೋತೀಯ, ಹೇಳಿದ ಕೆಲಸ ಎಲ್ಲ ಮಾಡ್ತೀಯ, ಅದಕ್ಕೆ ನಿನ್ಗೆ ಹಂಗೆ ಅನ್ನೋದು. ತಿರುಗ್ಸ್ ಮಾತಾಡು, ಯಾರು ಏನು ಮಾಡಲ್ಲ ಅಂತ ಹೇಳಿದಾಗ, ಹಾಗಲ್ಲ ರೀ, ಆದರೆ ಪಾಪ ಈಗ ಅತ್ತೆ ಮಾವ ಇಬ್ಬರು ಮಾತಾಡದೇ ಇರೋ ಥರ ಆಯ್ತಲ್ವಾ ಅದಕ್ಕೆ ಅಂತ ಹೇಳಿದಾಗ, ಅದವ್ರ ಪರ್ಸ್ನಲ್ ವಿಚಾರ ಮೀನವರೇ, ನಾವು ಅದರಲ್ಲಿ ಇಂಟರ್ಫಿಯರ್ ಆಗಬಾರ್ದು. ಹಾಗಲ್ಲ ಶ್ರುತಿ, ಇವಾಗ ನೀನು ಮತ್ತು ರವಿ ಮಾತಾಡಿಲ್ಲ, ನಾನು ಇವರು ಮಾತಾಡಿಲ್ಲ ಅಂದರೆ ಮಾವ ಬಂದು ಕೇಳ್ತಿದ್ರು ತಾನೇ, ನಾನು ನೀನು ಮಾತಾಡಿಲ್ಲ ಅಂತಂದರೆ ಸಕ್ಕರೆ ಹಬ್ಬ ಕಣೆ, ಜಾತ್ರೆ ಜಾತ್ರೆ ಮಾಡಿಬಿಡ್ತಿದ್ರು ರೀ. ಮಾವ ನಮ್ಮ ವಿಚಾರವಾಗಿ ಬೇಜಾರು ಮಾಡ್ಕೋತಾ ಇದ್ರೋ ಇಲ್ವೋ? ಮಾಡ್ಕೋತಿದ್ರು. ಈಗ ಅವರಿಬ್ಬರು ಮಾತಾಡ್ತಾ ಇಲ್ಲ, ಅದಕ್ಕೆ ನಾವು ಹಾಗೆ ಇರೋದಕ್ಕಾಗುತ್ತಾ, ಸುಮ್ಮನೆ ಬಿಡೋದಕ್ಕಾಗುತ್ತಾ? ನನ್ನನ್ನು ಕೇಳಿದ್ರೆ ಮೀನವರೇ, ಈ ವಿಚಾರದಲ್ಲಿ ನಾವು ಸೈಲೆಂಟಾಗಿರೋದೇ ವಿಚ ತುಂಬಾ ಇಂಪಾರ್ಟೆಂಟ್ ಅನಿಸುತ್ತೆ. ಯಾಕಂದರೆ ಅದು ಗಂಡ ಹೆಂಡತಿ ಪರ್ಸ್ನಲ್ಲು. ಈಗ ನಾವು ಮಧ್ಯೆ ಮಾತಾಡಿಲ್ಲ ಅಂತಂದರೆ ಸರಿ ಆಗ್ತಾನೆ ಇರಲಿಲ್ಲ ಅಂತ ಹೇಳಿದಾಗ, ಹೌದು ನಾನೇನೋ ಕಸ್ತೂರಿ ಆಂಟಿ ಬಂದರೆ ಎಲ್ಲ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ. ಅದು ಸರಿ, ಕಸ್ತೂರಿ ಆಂಟಿನ ಯಾರು ಬರೋದು ಕೇಳಿದ್ದು? ನಾನೇ ಅವ್ರು ಬಂದು ಕರೆದ್ರೆ ಬರ್ತಾರೆ ಅಂತ ಹೇಳಿ ಕೈ ಇದು ಮಾಡಿದ್ದು ಅಂತ ಹೇಳಿದಾಗ, ಹೌದು ಮೈಕಮ್ಮ, ಈ ಸಕ್ಕರೆ ಇದ್ದಾರಲ್ಲ ಮನೆಯವ್ರ ಹತ್ರ ವಿಚಾರಗಳನ್ನ ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಆ ಕಸ್ತೂರಿ ಆಂಟಿ ಇದ್ದಾರಲ್ಲ ಅವರು ಅವ್ರಿಗೆ ಕ್ಲೋಸ್ ಫ್ರೆಂಡು, ಎಲ್ಲ ವಿಚಾರನೂ ಅವ್ರ ಹತ್ರ ಪಿನ್ ಟು ಪಿನ್ ಹೇಳಿರ್ತಾರೆ. ಅದಕ್ಕೆ ಅವ್ರು ಬಂದು ಹೇಳಿದ್ರೆ ಈ ವಿಚಾರ ಬೇಗ ಮುಗ್ದೋಗುತ್ತೆ ಅಂತ ಅಂದ್ಕೊಂಡ್ವಿ ಅಂತ ಹೇಳಿದಾಗ, ನಿಜವಾಗ್ಲೂ ಹೇಳಬೇಕು ಅಂದರೆ ಆ್ಯಕ್ಚುಲಿ ಸ್ಟಾರ್ಟಾಗಿ ಜಾಸ್ತಿ ಆಗಿರೋದೇ ಅಲ್ಲಿಂದ. ಅವ್ರು ಬಂದು ಹೊರ್ಗಡೆ ಕರ್ಕೊಂಡು ಬಂದಾಗಲೇ ಅದೆಲ್ಲ ಜಾಸ್ತಿ ಆಗಿದ್ದು. ಹೌದಾ, ಅದು ಹೇಗೆ ಹೇಳ್ತೀರಾ, ಅವ್ರು ಬಂದಿರೋ ತಪ್ಪಾಯ್ತಾ? ನೋಡಿ ಮೀನವರೇ, ಇವಾಗ ಅತ್ತೆ ಹೋಗಿ ಕೋಪದಲ್ಲಿ ಬಾಗ್ಲು ಹಾಕೊಂಡಿದ್ರಲ್ವಾ, ಅವಾಗ ಅವರು ಆರಾಮಾಗಿ ಮಲ್ಕೊಂಡಿರೋರು. ಬೆಳಗ್ಗೆ ಎದ್ದು ಹೊಟ್ಟೆ ಹಶುವಾದ ತಕ್ಷಣ ಅವರೇ ಹೊರ್ಗಡೆ ಬಂದಿರೋರು. ಅವಾಗ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾನೆ ಇರಲಿಲ್ಲ. ನಾವೇ ಮೇಲ್ ಬಿದ್ದಿದ್ದನ್ನೆಲ್ಲ ಟ್ರಿಗರ್ ಮಾಡಿದ್ದಕ್ಕೆ ಅವ್ರು ಅಷ್ಟೊಂದು ರೈಸ್ ಆಗೋದ್ರು ಅಷ್ಟೇ. ಅವ್ರು ಬಂದರು, ಮಾತಿಗೆ ಮಾತು ಬೆಳೀತು, ಆಮೇಲೆ ಏನೇನೋ ಹೇಳಿಬಿಟ್ರು. ಇವಾಗ ನೋಡಿ ದೊಡ್ಡದಾಗಿರೋದೇ ಅಲ್ಲಿಂದ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಂ ನೋಡು, ಕರೆಕ್ಟಾಗಿ ಹೇಳ್ದೆ, ಕರೆಕ್ಟಾಗಿ ಹೇಳ್ದೆ ಮೈಕಮ್ಮ, ನೀನು ಅನ್ನ ಸಕ್ಕರೆನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ಬಂದು ಸ್ವಲ್ಪ ದಿನ ಆಗಿದೆ ಅಷ್ಟೇ, ನೋಡಿ ಕಲ್ತ್ಕೊಳ್ಳೆ ಅಂತ ಹೇಳ್ತಾರೆ. ರೀ ಅಂತ ಹೇಳಿದಾಗ, ಮೀನವರೇ ಇದನ್ನೆಲ್ಲ ಬಿಟ್ಬಿಡಿ, ಫಸ್ಟು ನೀವು ಆರಾಮಾಗಿರೋದನ್ನು ಕಲ್ತ್ಕೊಳ್ಳಿ, ಆ ವಿಚಾರ ಸ್ವಲ್ಪ ದಿನ ಆದಮೇಲೆ ತಣ್ಣಗಾಗುತ್ತೆ ಅಂತ ಹೇಳ್ತಾರೆ. ರೀ ಹಾಗಂತ ಹಾಗೆ ಬಿಡೋದಕ್ಕಾಗುತ್ತಾ? ನನಗೂ ಈ ವಿಚಾರದಲ್ಲಿ ಮೈಕಮ್ಮ ಹೇಳಿದ್ದೆ ಸರಿ ಅನಿಸುತ್ತೆ ಮೀನಾ, ಬಿಟ್ಬಿಡು ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಕಸ್ತೂರಿ ಮತ್ತು ಶಾಂತಿ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬಂದಿರ್ತಾರೆ. ಆಗ ದೇವರಿಗೆ ನಮಸ್ಕಾರ ಮಾಡಿ ಹೊರಗಡೆ ಬಂದು ನಿಂತ್ಕೋತಾರೆ. ಶಾಂತಿ, ಯಾಕೆ ಇದೆಲ್ಲ ಬೇಕಾಗಿತ್ತು? ಇದೆಲ್ಲ ಆಗಿದ್ದು ಆ ಮನೋಜನಿಂದ ಕಣೆ. ಈಗ ನೋಡು, ಮನೋಜಂಗೇನೋ ಅವ್ರು ದುಡ್ಡು ಕೊಡ್ತೀನಿ ಅಂತ ಹೇಳಿ ಹೇಳಿದ್ರು. ಮನೋಜನ ಕತೆನೂ ಮುಗೀತು, ಸೂರ್ಯನ ಕತೆನೂ ಮುಗೀತು. ಆದರೆ ನೀನು ಮತ್ತು ಅಣ್ಣ ಯಾಕೆ ಹಾಗೆಲ್ಲ ಮಾತಾಡ್ತೆ? ನೀನು ಸ್ವಲ್ಪ ಸಮಾಧಾನವಾಗಿ ಕೂತ್ಕೊಂಡು ತಾಳ್ಮೆಯಿಂದ ಯೋಚನೆ ಮಾಡಬಾರ್ದಾ ಅಂತ ಹೇಳಿ ಕೇಳ್ತಾಳೆ. ಇದೆಲ್ಲ ಆಗಿದ್ದು ನಿನ್ನಿಂದ. ನನ್ನಿಂದನಾ? ನಾನೇನೇ ಮಾಡಿದೆ? ನೀನು ಬರ್ದಿಲ್ಲ ಅಂದಿದ್ರೆ ನಾನು ಸುಮ್ಮನೆ ಇರ್ತಾ ಇದ್ದೆ. ನೀನೇ ಬಂದು ಹೊರಗಡೆ ಕರ್ಕೊಂಡು ಹೋದೆ. ಅವ್ರೊಂದು ಮಾತಂದರು, ನಾನೊಂದು ಮಾತಂದರು. ಅದಕ್ಕೆ ಸರಿಯಾಗಿ ಕೋಪ ಬಂದು ಆ ಬಳೆಗಳನ್ನೆಲ್ಲ ತೆಗ್ದವಳು ಮುಖದ ಮೇಲೆ ಬಿಸಾಕಿದ್ದು ಅಂತ ಹೇಳಿ ಹೇಳ್ತಾಳೆ. ಅಲ್ಲ ಕಣೆ, ಇದೆಲ್ಲ ಹೀಗೆ ಮುಂದುವರೆದ್ರೆ ಏನೇ ಮಾಡ್ತೀಯಾ? ಏನು ಮಾಡೋದಕ್ಕಾಗುತ್ತೆ ಅಂತ ಹೇಳಿದಾಗ, ಅಲ್ಲ ಕಣೆ, ಪಾಪ ನೀನು ಆ ಒಡವೆ ವಿಚಾರದಲ್ಲಿ ಆ ನಿಮ್ಮ ಅತ್ತೆನ ಪಾಪ ಮೀನವರಮ್ಮನ್ನ ಆ ರೀತಿಯೆಲ್ಲ ಅವಮಾನ ಮಾಡಿದ್ದು ಸರಿನೇನೆ? ಅಯ್ಯೋ, ಅವ್ರೇನು ಕೋಟ್ಯಾಧಿಪತಿಗಳ ಅವಮಾನ ಮಾಡ್ದಕ್ಕೆ ಬಡವರಾಗ್ಬಿಟ್ರು ಅನ್ನೋದಕ್ಕೆ ಹುಟ್ಟಿರೋದೇ ಬಡತನದಲ್ಲಿ ಬಿಡು ಅಂತ ಹೇಳ್ತಾರೆ. ಯಾಕೆ ಅವ್ರನ್ನ ಕಂಡ್ರೆ ನಿನ್ಗೆ ಅಷ್ಟೊಂದು ಜಿಗುಪ್ಸೆ? ಹೌದು ಕಣೆ, ನಂಗೆ ಜಿಗುಪ್ಸೆ, ಅವರಂದರೆ ನನಗೆ ಆಗೋದೇ ಇಲ್ಲ. ನಾನು ಶ್ರೀಮಂತಿಗೆಗಾಗಿ, ಶ್ರೀಮಂತಿಗೆಗೋಸ್ಕರ, ಶ್ರೀಮಂತಿಕೆಯಿಂದನೇ ಬದುಕಬೇಕು ಅಂತ ಅಂದ್ಕೊಂಡಿರೋಳು. ಅಂಥವ್ರನ್ನ ಕಂಡ್ರೆ ನನಗೆ ಆಗಲ್ಲ ಕಣೆ. ಯಾವತ್ತೂ ನಮ್ಮ ಜೊತೆ ನಮಗಿನ್ನ ಜಾಸ್ತಿ ಇರೋರ ಜೊತೆನೇ ಇರಬೇಕು, ಗೊತ್ತಾ ನಿನಗೆ ಅಂತ ಹೇಳ್ತಾಳೆ. ಏ, ನಿಮ್ಮ ಬೀಗರು ಬರ್ತಾ ಇದ್ದಾರೆ ಕಣೆ ಅಂತ ಹೇಳ್ತಾಳೆ. ಏನು ಬೀಗ್ರಾ? ಆ ಮೀನವರಮ್ಮ ಈ ದೇವಸ್ಥಾನಕ್ಕೆ ಹೂ ಕಟ್ಟಲ್ವಲ್ಲ ಅಂತ ಹೇಳ್ತಾಳೆ. ಅವರಲ್ಲ ಕಣೆ, ಶ್ರುತಿಯವರಮ್ಮ ಅಂತ ಹೇಳಿದಾಗ, ಓ ಅವರಾ ಅಂತ ಹೇಳಿ ಅಂತ ಹೇಳ್ತಾಳೆ. ಓ ಬೀಗ್ರೆ, ನೀವೇನಿಲ್ಲಿ? ಹಾಂ, ಹಾಗೆ ದೇವಸ್ಥಾನಕ್ಕೆ ಬಂದಿದ್ವಿ. ಯಾಕೆ ತುಂಬ ಬೇಜಾರಾಗಿದ್ದೀರಾ, ಡಲ್ಲಾಗಿದ್ದೀರಾ, ಏನಾಯಿತು ಅಂತ ಹೇಳ್ತಾರೆ. ಅಯ್ಯೋ ಹಾಗೆಲ್ಲ ಏನೂ ಇಲ್ವಲ್ಲ, ಮನೆಯಲ್ಲಿ ಏನಾದರೂ ಸಮಸ್ಯೆನಾ? ಅಯ್ಯೋ ಇಲ್ಲಪ್ಪ, ಆ ಮನೆಯಲ್ಲಿ ಆರ ಯಾರಿಗಾದರೂ ಆರೋಗ್ಯ? ಅಯ್ಯಯ್ಯೋ ಚಿಚಿ, ಹಾಗೆಲ್ಲ ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ. ಆದರೂ ನಿಮ್ಮ ಮುಖ ಸ್ವಲ್ಪ ಬಾಡಿದೆಯಲ್ಲ, ಯಾಕೆ ಏನಾಯಿತು ಅಂತ ಹೇಳ್ತಾಳೆ. ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳಿ ಹೇಳ್ಬೇಕಿದ್ರೆ ಶ್ರುತಿ ಇವಾಗ ಏನೂ ಹೇಳ್ತಾ ಇಲ್ಲ. ಹೌದು ಇದ್ರೆ ಅಲ್ವಾ ಹೇಳೋದಕ್ಕೆ, ಏನೂ ಇಲ್ಲ ಅಂತ ಹೇಳ್ತಾಳೆ. ಅದು ಸರಿ, ನೀವು ಇದ್ಯಾಕೆ ಬರೀ ಕೈಯಲ್ಲಿ ಬಂದಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಅಯ್ಯೋ ಬರೀ ಕೈಯಲ್ಲಿ ಎಲ್ಲಿ ಬಂದಿದ್ದೀನಿ, ತಗೊಳ್ಳಿ ಅರ್ಚನೆ ಮಾಡಿಸಿರೋದು ಕುಂಕುಮ ಇದೆ ಹಚ್ಕೊಳ್ಳಿ ಅಂತ ಹೇಳಿದಾಗ, ಅಲ್ಲ ನಾನು ಹೇಳಿದ್ದು ನಿಮ್ಮ ಕೈ ಬರಿದಾಗಿದೆ, ಬರಿದಾಗ ಎಲ್ಲಿದೆ, ಪೂಜೆ ಮಾಡಿಸ್ಕೊಂಡೇ ನಿಂತಿದ್ದೇನಲ್ವಾ ಅಂತ ಹೇಳಿದಾಗ, ನಾನು ಹೇಳಿದ್ದು ಕೈಯಲ್ಲಿರೋದ್ರ ಬಗ್ಗೆ ಅಲ್ಲ, ಕೈಗೆ ತೊಟ್ಕೊಂಡಿದ್ದ ಬಳೆಗಳ ಬಗ್ಗೆ ಅಂತ ಹೇಳ್ತಾಳೆ. ಬಳೆ ಅಂತ ಹೇಳಿದಾಗ, ಅಲ್ಲ ನೀವು ಬಳೆಗಳನ್ನ ಯಾಕೆ ಬಿಚ್ಚಿಟ್ಟಿದ್ದೀರಾ, ರೂಮ್ ಕಟ್ಟಿಸ್ಬೇಕು ಅಂತಿದ್ರಲ್ಲ, ಅದಕ್ಕೇನಾದರೂ ಅದನ್ನು ಅಡ ಇಟ್ಬಿಟ್ರಾ ಮಾರಿಬಿಟ್ರಾ, ದುಡ್ಡೇನಾದರೂ ಬೇಕಿತ್ತು ಅಂತಂದರೆ ಕೇಳಿ ಬಿಗ್ರೆ ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಬಿಡಿ, ಅದು ಅದು ಅಂತ ಹೇಳ್ತಾಳೆ. ಯಾಕೆ ಏನಾಯಿತು? ಏ ಶಾಂತಿ, ಒಂದು ಸ್ವಲ್ಪ ಯೋಚನೆ ಮಾಡೋದಕ್ಕೆ ಟೈಮ್ ಕೊಡಿ ಅಂತ ಹೇಳ್ತಾಳೆ. ಏನು ಯೋಚನೆ ಮಾಡೋದಕ್ಕ ಅಂದರೆ ಅವಳು ಬಳೆಗಳಿಲ್ಲ ಅಂತ ನೋಡ್ಕೋತಾ ಇರೋದೇ ಇವಾಗ, ಎಲ್ಲಿ ಬಿಚ್ಚಿಟ್ಟಿದ್ದಾಳೋ ಏನೋ, ಅದ್ರ ಬಗ್ಗೆ ಯೋಚನೆ ಮಾಡಬೇಕಲ್ವಾ, ಅದಕ್ಕೆ ಟೈಮ್ ಕೊಡಿ ಅಂತ ಕೇಳಿದೆ ಅಂತ ಹೇಳಿದಾಗ, ಹಾಂ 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 ಅದು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋಣ ಅಂತ ಹೇಳಿ ಬಿಚ್ಚಿಟ್ಟಿದ್ದೆ, ಮರ್ತೇ ಬಿಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಹೌದೌದು, ಆಗಲೇ ಮರುವಿನ ಕಾಯಿಲೆನೂ ಶುರುವಾಯ್ತಾ, ವಯಸ್ಸಾಗ್ತಾ ಇದೆ ಅಲ್ವಾ ಅಂತ ಹೇಳಿ ಹೇಳ್ತಾಳೆ. ಅರೇ ವಯಸ್ಸಾಗ್ತಾ ಇದೆ, ನಮಗೇನು ವಯಸ್ಸಾಗಿದೆ ಅಂತ ಹೇಳಿದಾಗ, ನಿಮಗೂ ನನ್ನಷ್ಟೇ ವಯಸ್ಸಾಗಿದೆ ಅಲ್ವಾ ಬೀಗ್ರೆ ಅಂತ ಹೇಳ್ತಾಳೆ. ಇಲ್ಲಪ್ಪ, ನೀವು ನೋಡಿದ್ರೆ ಮೂರು ಜನ ಮಕ್ಕಳು ತಾಯಿ, ನಿಮಗೆ ವಯಸ್ಸು ಜಾಸ್ತಿ ಆಗಿರೋದು ನನಗಲ್ಲ, ನಿಮಗೂ ಮಗಳಿದ್ದಾಳೆ ತಾನೇ, ಆದರೆ ನನ್ನ ಮಗಳು ಇನ್ನೂ ಚಿಕ್ಕೋಳು, ನಿಮ್ಮ ಕೊನೆ ಮಗಂಗೆ ನನ್ನ ಮಗಳನ್ನ ಮದುವೆ ಮಾಡಿಕೊಟ್ಟಿರೋದು, ಹಾಗಿದ್ಮೇಲೆ ನಾನು ನಿಮಗಿನ್ನ ಚಿಕ್ಕೋಳೆ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಶಾಂತಿ ನಡಿ ನಡಿ ಸ ಕಸ್ತೂರಿ ಹೋಗೋಣ, ಬರ್ತೀನಿ ನಾನು ಅಂತ ಹೇಳಿ ಹೊರಟ್ಬಿಡ್ತಾಳೆ. ಆಗ ನೋಡೆ ನೋಡ್ದೇನೆ ಹೆಂಗೆ ಮಾತಾಡ್ತಾಳೆ, ನನಗೆ ವಯಸ್ಸಾಗಿದೆ ಅಂತ ಹೇಳ್ತಾಳೆ, ಇನ್ನು ನಿನ್ನ ಬಗ್ಗೆ ಏನಾದರೂ ಹೇಳ್ಬೋದಾಗಿತ್ತು ತಾನೆ, ವಯಸ್ಸಾಗಿರೋಳನ್ನ ಯಾಕೆ ಬೆಸ್ಟ್ ಫ್ರೆಂಡ್ ಮಾಡ್ಕೊಂಡಿದ್ಯಾ ಅಂತ ಹೇಳಿ, ನೋಡು ಎಷ್ಟು ವಯಸ್ಸಾಗಿದ್ರು ನೀನು ಆ ಬೆಸ್ಟ್ ಫ್ರೆಂಡ್ ಮಾಡ್ಕೊಂಡು ಜೊತೆಗೆ ಇಟ್ಕೊಂಡು ಓಡಾಡ್ತಾ ಇಲ್ವಾ ಅಂತ ಹೇಳಿದಾಗ, ಶಾಂತಿ ಬಿಡೆ, ಅವ್ರು ಅಂದಿರೋದ್ರಲ್ಲಿ ಏನೇ ತಪ್ಪಿದೆ, ನಿಂಗೆ ವಯಸ್ಸಾಗಿದೆ ತಾನೇ, ವಯಸ್ಸಾಗಿರೋದು ನನಗಲ್ಲ ನಿನಗೆ ಅಂತ ಹೇಳಿ ಹೇಳ್ತಾಳೆ. ಆಗ ಶಾಂತಿ, ನಾನು ನಿನಗೋಸ್ಕರ ಮನೆಯಲ್ಲಿ ಎದ್ದ ತಕ್ಷಣವೇ ಸ್ವಲ್ಪನೂ ಕೂಡ ತಿಂಡಿ ಕಾಫಿನೂ ಕುಡಿದೇನೆ ಬಂದಿದ್ದೀನಿ ಕಣೆ, ಅದಕ್ಕೆ ಹೀಗೆ ನಾ ಮಾಡೋದು, ನಿನಗೆ ಯಾಕೆಲ್ಲ ಆಡ್ತಾ ಇದೀಯ ಅಂತ ಗೊತ್ತಾಗ್ತಾ ಇದೆ, ಚಂದ್ರ ನಿನಗೆ ಅಷ್ಟದಲ್ಲಿದೆ ಅದಕ್ಕೆ ಅಂತ ಹೇಳಿದಾಗ, ಹೌದೌದು ನೀನು ಜಾತಕ ಜ್ಯೋತಿಷ್ಯನ ಶುರು ಮಾಡಬೇಡ, ಇವಾಗೇನು ನೀನು ತಿಂಡಿ ಊಟ ತಿಂದಿಲ್ಲ ತಿನ್ನಬೇಕು ಅಲ್ವಾ, ದೇವಸ್ಥಾನದಲ್ಲೇ ಊಟ ಕೊಡ್ತಾ ಇದ್ದಾರೆ ಬಾ ಹೋಗಿ ತಿನ್ನೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಸರಿ ಅಂತ ಹೇಳಿ ಅವಳು ಕೂಡ ಹಿಂದೆನೇ ಹೋಗ್ತಾಳೆ. ಈ ಕಡೆ ರಂಗನಾಥರು ವಾಕಿಂಗ್ ಮುಗಿಸ್ಕೊಂಡು ಬರ್ತಾರೆ. ಮಾವ ವಾಕಿಂಗ್ ಮುಗೀತಾ, ಕಾಫಿ ಮಾಡಿಕೊಡ್ಲಾ? ಏನು ಬೇಡಮ್ಮ. ಸೂರ್ಯ ಎಲ್ಲಿ? ಏನಪ್ಪ ಇಲ್ಲೇ ಇದ್ದೀನಿ ಅಂತ ಹೇಳಿ ಬರ್ತಾನೆ. ಬಾರಪ್ಪ ಇಲ್ಲಿ ಕೂತ್ಕೋ ಅಂತ ಹೇಳ್ತಾರೆ. ಏನಪ್ಪ ಅಂತ ಹೇಳಿದಾಗ, ನೀವಿಬ್ಬರೂ ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ ಅಂತ ಹೇಳ್ತಾರೆ. ಏ ಅಪ್ಪ ಏನಿದು, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನಾನು ಅವತ್ತೇ ಹೇಳಿದ್ದೀನಲ್ವಾ, ನೀನು ಯಾರ ಮುಂದೆನೂ ಕೈ ಮುಗಿಬಾರ್ದು, ಯಾರ ಮುಂದೆನೂ ತಲೆ ತಗ್ಗಿಸ್ಬಾರ್ದು ಅಂತ ಹೇಳಿ. ನಾನು ಬದುಕಿರುವಾಗಲೇ ಆ ಶಾಂತಿ ಬದಲಾಗ್ತಾಳೆ, ನಾನು ಇಲ್ಲ ಅಂದರೂ ಕೂಡ ಈ ಮನೆನ ನಡ್ಸ್ಕೊಂಡು ಹೋಗ್ತಾಳೆ ಅನ್ನೋ ಧೈರ್ಯ ನನಗಿತ್ತಪ್ಪ. ಆದರೆ ಇನ್ನು ಮುಂದೆ ಆ ಧೈರ್ಯ ಇರೋದಿಲ್ಲ, ಅವಳು ಬದಲಾಗೋದಿಲ್ಲ. ಪ್ರತಿ ಸಲ ಕೂಡ ಪ್ರತಿಯೊಂದಕ್ಕೂ ಕೂಡ ಹೀಗೆ ನಿಮ್ಮನ್ನು ಎಲ್ಲದಕ್ಕೂ ಹೊಣೆ ಮಾಡ್ತಾನೆ ಇದ್ದಾಳೆ. ಈ ಮೀನನ ಜಾಗದಲ್ಲಿ ಬೇರೆ ಯಾರಾದರೂ ಇತ್ತು ಅಂದಿದ್ರು ಕೂಡ ಈ ಮನೆ ಪರಿಸ್ಥಿತಿ ಏನಾಗ್ತಿತ್ತು ಅಂತಲೇ ಗೊತ್ತಿಲ್ಲಮ್ಮ. ಆದರೆ ನೀನು ಈ ಮನೆ ನಾನು ಎಲ್ಲರೂ ಒಟ್ಟಾಗಿರಬೇಕು ಅಂತ ಅಂದ್ಕೊಂಡೆ, ಆದರೆ ಆ ಶಾಂತಿ ಪ್ರತಿ ಸಲ ಎಲ್ಲದಕ್ಕೂ ನಿಮಗೆ ಅವಮಾನ ಮಾಡಿ ಹೊಣೆ ಮಾಡ್ತಾ ಇರ್ತಾಳೆ ಅಂತ ಹೇಳಿದಾಗ, ಅತ್ತೆ ಮಾವ ಅತ್ತೆನ ಜೊತೆ ನೀವು ಇಷ್ಟೆಲ್ಲ ಮಾಡ್ತೀರಾ ಅಂತ ನಂಗೆ ಗೊತ್ತಿರಲಿಲ್ಲ, ಇಲ್ಲ ಅಂದಿದ್ರೆ ಈ ವಿಚಾರನ ದೊಡ್ಡದು ಮಾಡ್ತಾನೆ ಇರಲಿಲ್ಲ. ಇಲ್ಲಮ್ಮ ಇಲ್ಲ, ಇದರಲ್ಲಿ ನಿಮ್ಮದೇನೂ ತಪ್ಪಿಲ್ಲ, ತಪ್ಪು ನಂದು. ಅವಳು ಪ್ರತಿ ಸಲ ತಪ್ಪು ಮಾಡಿದಾಗಲೂ ಕೂಡ ನಾನು ಇವತ್ತು ಸರಿ ಹೋಗ್ತಾಳೆ ನಾಳೆ ಸರಿ ಹೋಗ್ತಾಳೆ ಅಂತ ಹೇಳಿ ಸುಮ್ಮನಾಗ್ಬಿಟ್ಟೆ. ಅವತ್ತೇ ನಾನು ಕೈ ಎತ್ತಿ ಈ ಥರ ಎಲ್ಲ ಮಾಡಬಾರ್ದು ಅಂತ ಎಚ್ಚರಿಸಿದರೆ ಇವತ್ತು ಈ ಪರಿಸ್ಥಿತಿಗೆ ಕಾರಣ ನಾನು ಆಗ್ತಾ ಇರಲಿಲ್ಲ. ಇವತ್ತೆಲ್ಲ ಆಗಿರೋದಕ್ಕೂ ಕಾರಣ ಒಂದು ಲೆಕ್ಕದಲ್ಲಿ ನಾನೇ. ಅಲ್ಲಪ್ಪ ಸಕ್ಕರೆನ ಮಾತಾಡಿಸ್ಬೋದಲ್ವಾ, ಆಗಿರೋದೆಲ್ಲ ಆಗೋಯ್ತು, ಮನೋಜ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾನಲ್ವಾ, ಇದು ನನ್ನ ವೈಯಕ್ತಿಕ ವಿಚಾರ ಸೂರ್ಯ, ನನ್ನ ನಿರ್ಧಾರ ಕೊನೆ ಅಂತ ಹೇಳಿ ಹೇಳ್ಬಿಡ್ತಾನೆ. ಅಲ್ಲ ಮಾವ, ನನಗೆ ಅವಳನ್ನ ಮಾತಾಡ್ಸೋದಕ್ಕೆ ಇಷ್ಟ ಇಲ್ಲ, ನಾನು ಮಾತಾಡ್ಸಲ್ಲ ಅಂತ ಹೇಳಿ ಹೇಳ್ಬಿಡ್ತಾರೆ. ಇದನ್ನು ಶಾಂತಿ ಬಂದು ಕೇಳಿಸ್ಕೊಂಡ್ಬಿಡ್ತಾಳೆ. ಅದೇ ಟೈಮಿಗೆ ಅವಳು ಕಣ್ಣೀರು ಹಾಕೊಂಡು ನಿಂತ್ಕೋತಾಳೆ.
ಮೀನಾ ಬಿಟ್ಬಿಡು ಮೀನಾ, ಅಪ್ಪಂಗೂ ಭಾವನೆಗಳಿದೆ, ಅವ್ರಿಗೂ ಬೇಜಾರಾಗುತ್ತೆ, ಕೋಪ ಇದೆ, ಸ್ವಲ್ಪ ದಿನ ಅಷ್ಟೇ, ಸ್ವಲ್ಪ ಎಲ್ಲ ಮರೆತ ಮೇಲೆ ಅವರೇ ಸರಿ ಹೋಗ್ತಾರೆ, ಜಾಸ್ತಿ ಇದನ್ನು ಕೆದಕಿ ಮಾತಾಡೋದಕ್ಕೆ ಹೋಗ್ಬೇಡ, ಬಿಟ್ಬಿಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ರಂಗನಾಥರು ಬೇಜಾರು ಮಾಡ್ಕೊಂಡಿರ್ತಾರೆ. ಶಾಂತಿ ಕೂಡ ಮಾತಾಡ್ಸಲ್ಲ ಅಂತ ಹೇಳಿದ್ದಕ್ಕೆ ಅದನ್ನೇ ಕೇಳಿಸ್ಕೊಂಡು ನೆನಪಿಸ್ಕೊಂಡು ಅಳ್ತಾ ಇರ್ತಾಳೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.